chanakya ನೀತಿಗಳು, chanakya ನೀತಿ, ಹಳೆಯ ಭಾರತೀಯ ರಾಜತಂತ್ರಜ್ಞ ಮತ್ತು ಆರ್ಥಿಕ ತಜ್ಞ chanakya, ಕೌಟಿಲ್ಯ ಅಥವಾ ವಿಶ್ವಗುಪ್ತ ಎಂದು ಸಹ ಕರೆಸುತ್ತಾರೆ, ರಚಿಸಿದ ನೀತಿಶಾಸ್ತ್ರಗಳ ಸಂಕಲನವಾಗಿದೆ. ಈ ನೀತಿಗಳು ಧರ್ಮ, ರಾಜಕಾರಣ, ನೈತಿಕತೆ, ಸಮಾಜ ಮತ್ತು ಜೀವನದ ಹಲವು ಅಂಶಗಳ ಬಗ್ಗೆ ಮಾರ್ಗದರ್ಶನ ನೀಡುತ್ತವೆ. ಚಾಣಕ್ಯನ ನೀತಿಗಳಲ್ಲಿ ಕೆಲವು ಪ್ರಮುಖ ತತ್ವಗಳು ಇವು. ವಿಜ್ಞಾನ, ವಿದ್ಯೆ ಎನ್ನುವುದು ಅತ್ಯುತ್ತಮ ಸಂಪತ್ತು. ಇತರ ಸಂಪತ್ತನ್ನು ಕಳೆದುಕೊಂಡರೆ ಅದನ್ನು ಪುನಃ ಪಡೆಯಬಹುದಾದರೂ ವಿದ್ಯೆ ಎಂದಿಗೂ ನಿಮ್ಮಿಂದ ಕಳೆದುಕೊಳ್ಳುವುದಿಲ್ಲ. ಸಂಗಾತಿ, ಸುತ್ತಮುತ್ತಲಿನ ಜನರ ಪರಿಣಾಮ ನಿಮಗೆ ಬಹಳ ಇರುತ್ತದೆ. ಉತ್ತಮ ಸಂಗತಿಯನ್ನು ಹೊಂದಿದರೆ ನಿಮಗೆ ಉತ್ತಮ ಜೀವನವು ದೊರೆಯುತ್ತದೆ. ಶ್ರದ್ಧೆ, ಯಾರು ತನ್ನ ಕೆಲಸವನ್ನು ಶ್ರದ್ಧೆಯಿಂದ ಮಾಡುತ್ತಾನೆಯೋ ಅವನಿಗೆ ಯಶಸ್ಸು ಅನಿವಾರ್ಯ. ಸಮಯ ಪ್ರಜ್ಞೆ, ಸಮಯವು ಅತ್ಯಂತ ಮೌಲ್ಯಯುತವಾದದ್ದು. ಅದನ್ನು ಹಾಳು ಮಾಡಬಾರದು. ನಂಬಿಕೆ, ಒಬ್ಬ ವ್ಯಕ್ತಿ ಯಾರು ಹೇಳುವುದಕ್ಕಿಂತ ಏನು ಮಾಡುತ್ತಾನೆಯೋ ಅದರಿಂದ ಮೌಲ್ಯ ಅಳೆಯಬಹುದು. chanakya ನೀತಿಗಳು ಹಲವು ಪಾಠಗಳನ್ನು ಕಲಿಸುತ್ತವೆ. ಅವುಗಳನ್ನು ಅಳವಡಿಸಿಕೊಂಡರೆ ವ್ಯಕ್ತಿಯ ವ್ಯಕ್ತಿತ್ವ, ನಡೆನುಡಿ ಮತ್ತು ಬದುಕಿನಲ್ಲಿ ಬೆಳವಣಿಗೆಯು ಸಾಧ್ಯ.